ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ ಬ್ಲಾಗನ್ನು ಶುರು ಮಾಡೋಣಂತ. ಯಪ್ಪ, ಫೈನಲಿ ಇವತ್ತೂ ಕೂಡ ಬಿಸಿಲು ಬಿದ್ದೈತಿ ನೋಡ್ರಿ ಫ್ರೆಂಡ್ಸ್. ಒಂಥರ ಖುಷಿ, ಅದೇನೋ ಸಿಕ್ಕಂಗಂತ ಅನ್ಸಾಕತ್ ಬಿಟ್ಟೈತಿ. ಅದಕ್ಕೆ ಅದು ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ ಅಂತೇಳಿ ಬಿಸಿಲು ಬಿದ್ದಾಗ ಅದ್ರ ಕಡೆ ಲಕ್ಷ್ಯನೂ ಕೊಡಲ್ಲ. ಸೊ ಈಗ ಮಳೆ ಬಂದು ಮಾಡಾಗಿ ಒಟ್ಟ ಬಿಸಿಲಿನ ಮುಖನೇ ನೋಡದೇ ಇದ್ದಾಗ ಆ ಬಿಸಿಲಿನ ಮಹತ್ವ ಏನನ್ನೋದು ಗೊತ್ತಾಗುತ್ತೆ ನೋಡ್ರಿ. ಹಾಗೇನೆ ಒಂದು ವಸ್ತು ಇರಲಿ, ಒಂದು ಮನುಷ್ಯ ಇರಲಿ, ಒಂದು ದುಡ್ಡು ಇರಲಿ, ಒಂದು ಆರೋಗ್ಯ ಇರಲಿ, ಎಲ್ಲನೂ ಕೂಡ ಅಷ್ಟೇನೆ ಫ್ರೆಂಡ್ಸ್. ಅದು ಇಲ್ಲದೇ ಇರುವಾಗ ಮಾತ್ರ ಅದ್ರ ಬೆಲೆ ಗೊತ್ತಾಗುತ್ತೆ. ಬಟ್ ಅದು ಇಲ್ಲದೇ ಇದ್ದಾಗ ಮತ್ತದು ಸಿಗೋದು ಭಾಳ ಕಠಿಣ ಇರ್ತೈತಿ. ಸಿಕ್ಕ ಮ್ಯಾಗ ಯಾರೂ ಕೂಡ ಒಂದು ಮನುಷ್ಯರೇ ಇರಲಿ, ಒಂದು ಪ್ರೀತಿ ಇರಲಿ, ಒಂದು ಏನೇ ಇರ್ಲಕ್ಕ ಇರೋವರೆಗೂ ಕಾಪಾಡ್ಕೋರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗಿಡ ನೋಡ್ರಿ ಫ್ರೆಂಡ್ಸ್, ಚೆನ್ನಾಗಿ ಬರಾಕತ್ತೈತಿ ನೋಡ್ರಿ ಫ್ರೆಂಡ್ಸ್. ಇದು ಒಂದೇ ಎಲೆ ನೋಡ್ರಿ, ಎಲೆಗೆ ಹೆಂಗೆ ಸಿಗೀತದಂತ ನಾನು ಅದೇ ಡೌಟ್ನಾಗೆ ಇದ್ದೆ. ಬಟ್ ಇದು ಪರವಾಗಿಲ್ಲ, ಚಂದಾಗ ಬರಾಕತ್ತದ್ರಿ. ಸೊ ಇದು ಗಿಡ ಯಾಕೋ ನಾವು ಒಣಗೆ ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ತುಳಸಿ ಗಿಡ ಯಾಕೋ ಒಬ್ಬೊಬ್ರ ಕೈಯಾಗ ಚಂದ ಬರಂಗಿಲ್ಲ, ಆದರೂ ಬಾಜುಕಿನ ಅಂಟಿ ಹಚ್ಚೋಗಿದ್ರು. ಬಟ್ ಇಲ್ಲಿ ಬೀಜ ಹಾಕೀನಿ, ಬೀಜಗಳು ಈಗ ಚಿಗುರು ಬರಕತ್ತವ. ಇವು ಆದರೂ ಚೆನ್ನಾಗಿ ಚಿಗಿಲಿ ಫ್ರೆಂಡ್ಸ. ಸ್ವಲ್ಪ ಬಿಸಿಲಿಗೆ ಇಟ್ಟು ನೋಡ್ರಿ. ಆ ಕಡೆ ಬಿಸಿಲು ಬರಲ್ಲ ಅಂತೇಳಿ ಮತ್ತೆ ಈ ಕಡೆ ಒಂದೆರಡು ತಾಸು ಇಡ್ತೀನಿ ರೀ ಮುಂಜಾನೆ. ಎಲ್ಲರದು ಸ್ನಾನ ಎಲ್ಲ ಆಗೈತಿ. ಇವತ್ತು ಉಪವಾಸ ರೀ. ಇವತ್ತು ನಾಳೆಗೆ 2 ದಿನ ಮಾಡ್ಬೇಕು. ನಿನ್ನೆ ಹೇಳಿದ್ದೆ ಬ್ಲಾಗ್ನ ನಿಮ್ಗೆ. ಆಲ್ರೆಡಿ ಯಜಮಾನ್ರದ್ದು ಆಯ್ತು ನೋಡ್ರಿ. ನನ್ನ ಮಕ್ಳಕ್ಕಿಂತ ಮುಂಚೆಗೆ ನಮ್ಮ ಯಜಮಾನ್ರದ್ದು ಆಗ್ಬೇಕು ನಾಷ್ಟ. ಈಗ ಚಾಕುನು ಹಾಲು ಕಾಯಕ್ಕೆ ಇಟ್ಟಿನಿ. ಒಮ್ಮೆ ಸಕ್ಕರೆ ಚಾಪುಡಿ ಹಾಕಿದ್ರೆ ಹಾಲು ಒಮ್ಮೊಮ್ಮೆ ಕೆಡ್ತಾವಲ್ಲ, ಅದಕ್ಕಂತೇಳಿ. ಇಲ್ಲಿ ನೋಡ್ರಿ ನನ್ನ ಕೆಲಸ. ಅದು ಲೈಟ್ರ ಹತ್ತಲಾಗೈತ್ರಿ ಫ್ರೆಂಡ್ಸ. ಹೊಸ ಲೈಟ್ರ್ ತೊಗೊಂಬ ಅಂದಿನಿ, ಅವ್ರಿಗೆ ಟೈಮ್ ಇಲ್ಲ ಯಜಮಾನ್ರಿಗೆ ತರಕ. ಕಡ್ಡಿ ಹಬ್ಬಿನೂ ಕೂಡ ಒಮ್ಮೆ ಖಾಲಿ ಆಗ್ಯಾವ, ಎಲ್ಲ ಒಮ್ಮೆ ಕೈ ಕೊಟ್ಟಾವ. ಅದಕ್ಕೆ ಉದಿನ ಕಡ್ಡಿ ಐತೆ ನೋಡ್ರಿ, ದೇವ್ರ ಮುಂದೆ ದೀಪ ಹಾಕಿದ್ನೆಲ್ಲ. ಸೊ ಅದು ಇನ್ನೊಂದು ಎಕ್ಸ್ಟ್ರಾ ಉದಿನ ಕಡ್ಡಿ ತೊಗೊಂಡು ಅಲ್ಲಿಂದ ಹಚ್ಕೊಂಡು ಇಲ್ಲಿ ಒಲಿ ಹಚ್ಚೋದು ನಡ್ದೈತಿ ಈಗ. ಅದನ್ನ ಹಚ್ಚಿ ಸೈಡಿಗೆ ಇಟ್ಟೀನಿ, ಅದು ಹಂಗೆ ಇದಾಕತ್ತದ ನೋಡ್ರಿ. ಈಗ ಸಾಬುದಾನಿ ಮಾಡೀನಿ ರೀ. ಮಕ್ಕಳು ಸ್ನೇಹಾಗಿ ಇಷ್ಟ ಕೊಡಬೇಕು, ಆಕಿಗೆ ಇಷ್ಟ ಕೊಡ್ತೀನಿ ಮೊದ್ಲು ಅವ್ರದ್ದು. ಮಕ್ಕಳಕ್ಕಿಂತ ಮುಂಚೆಗೆ ನಮ್ಮ ಯಜಮಾನ್ರದ್ದು ಆಗತ್ತೆ ನಮ್ಮ ಮನ್ಯಾಗ. ಪಾಪ ಅವ್ರು ಕೆಲ್ಸಿಗೆ ಹೋಗ್ತಾರಲ್ರಿ, ಹಂಗಾಗಿ ಅವ್ರದ್ದೇ ಮೊದಲ ಮಹತ್ವ ಇರ್ತೈತಿ. ಸೊ ಮಕ್ಕಳು ಇಬ್ಬರು ಉಪವಾಸ ಮಾಡ್ತಾರಂತ್ರಿ. ಮಮ್ಮಿ ನಾವು ಮಾಡ್ತೀವಿ ಅಂತೇಳಿ ಹುರುಪಿನ್ಯಾಗ ಕುಂತಾರ. ಏ ಸ್ನೇಹ, ಇಡಿ ತಗೋಬಾ. ಅವ್ವ, ಗಡಿ ಬಿಡಿಗಳು ಗದ್ದಲ. ಹಾಲು ಇನ್ನೂ ಸ್ವಲ್ಪ ಕಾಯಲ್ರಿ ನೋಡ್ರಿ, ಸ್ವಲ್ಪ ಇದಾಗ್ಬಿಡ್ತು. ಈ ಕಡೆ ಲಕ್ಷ ಕೊಡೋದ್ರಾಗ ತಗೋ ಸಾಬುದಾನಿ ತಗೋ, ಸೈಡಿಗೆ ಇಟ್ಟಿ ನೋಡು. ಎಲ್ಲ ಮಕ್ಕಳಿಗೆ ಗಂಡಗ ಐತ ಕೈಯಾಗ ಬೇಕ್ರಿ. ಇಲ್ಲಿ ಸಾಬುದಾನಿ ಮಾಡಕ್ಕೆ ಶೇಂಗಾದ ಪುಡಿ ಮಾಡಿ ಇಟ್ಕೊಂಡಿನಿ ಬೆಳಗ್ಗೆನೆ. ಶೇಂಗಾ ಹುರ್ದಿದ್ದು ರೀ. ಹಂಗಾಗಿ ನಿನ್ನೆನೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತಿದ್ದೆ. ಬಟ್ ನಂಗೆ ಮೂಡ್ ಇದಾಗ್ಬಿಡ್ತು ಪಿಲ್ಲುಗೆ ಆ ಥರ ಆಗೋಣ ಬೇಜಾರಾಗಾಗಿ. ಸೊ ಹಂಗೆ ಬಿಟ್ಟೆ. ಇವಾಗ ಏನಿಲ್ಲ ರೀ, ಪರವಾಗಿಲ್ಲ, ಲಗುಟ್ಟೆ ಎದ್ದು. ಸೊ ಆರತಿ ಹಚ್ಚಿನ್ರಿ, ಇನ್ನು ಆರತಿ ಮಾಡಬೇಕು. ಸೊ ಪುಡಿ ಮಾಡಿಕೊಂಡೆ, ಸಾಬುದಾನಿ ಮಾಡಿಕೊಂಡೆ. ರಾತ್ರಿ ಸಾಬುದಾನಿ 3 ಬಟ್ಲ ಬಗರ, 1 ಬಟ್ಲ ಸಾಬುದಾನಿ ನೆನೆ ಇಟ್ಟಿದ್ದೀನಿ ರೀ, ಚೆಂದಾಗಿ ನೆಂದಾವು. ಸೊ ಈಗ ಇದು ಮಿಕ್ಸಿ ಮಾಡಿಕೊಂಡು ಇದ್ರೊಳಗೆ ಹಾಕಿ ಉಪ್ಪು ಹಾಕಿ 1 ತಾಸು ನೆನೆ ಇಟ್ಬಿಡ್ತೀನಿ. ಸಾಬುದಾನಿ ಉಪವಾಸ ಇದು ದೋಸೆ ಮಾಡ್ತೀನಿ ರೀ, ನೋಡಮ್ಮ ಹೆಂಗೆ ಬರ್ತಾವೆ ನಿಮ್ಗೆ ಹೇಳ್ತೀನಂತ. ಈಗ ಎಲ್ಲರೂ ಚಹಾ ಕುಡಿತೀವಿ, ಹಂಗಾಗಿ 4 ಮಂದಿಗೂ ಚಹಾ ಇಡ್ತೀನಿ ರೀ ಸದ್ಯಕ್ಕೆ. ಚಾ ಕುಡಿತೀನಿ, 1-2 ನಿಮಿಷ ಕುದಿಲ್ರಿ ಅದು. ಇವಾಗ ಏನೈತಿ, ಸ್ವಲ್ಪ ನೀರು ಜಾನ್ತೀನಿ ರೀ, ಇಲ್ಲಿ ಎದ್ರಾಗಾರ ತಗೋತೀನಿ. ಅದು ಮಿಕ್ಸಿ ಮಾಡಕ್ಕೆ ನೀರು ಬೇಕಾ ಬೇಕಲ್ರಿ. 2 ಬ್ಯಾಚ್ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡಾಕತ್ತೀನಿ ನಾನು, ಗೊತ್ತಿಲ್ಲ ಹೆಂಗೆ ಬರುತ್ತೆ ಹೆಂಗಿಲ್ಲ ಅಂತೇಳಿ. ಟ್ರೈ ಮಾಡೋದ್ರಾಗ ಏನು ಇದು ಇಲ್ಲ. ದೋಸೆ ಬಂದ್ರೆ ದೋಸೆ ಏನಾಗುತ್ತೆ ನೋಡ್ಬೇಕು. ನೀರಂದ್ರೆ ಹೆಚ್ಚಿಗದ ಅದ್ರೊಳಗೆ. ಮಿಕ್ಸಿ ಮಾಡ್ಕೊಂಡು ನೋಡ್ರಿ, ಈ ಥರ ದೋಸೆ ಅದಕ್ಕೆ ಮಿಕ್ಸ್ ಅಂತ ಮಾಡ್ಕೊಂಡು ಬರ್ಬೋದು, ಬರ್ತಾವ ಅನ್ನೋ ಕಾನ್ಫಿಡೆಂಟ್ ಬರಕತ್ತೈತ್ರಿ. ಯಾಕಂದ್ರೆ ದೋಸೆ ಹಿಟ್ಟಿನ ಹದಕ್ಕನೇ ಆಗೈತಿ ಮಿಕ್ಸಿ ಮಾಡಿದ ಹಿಟ್ಟ. ಈಗ ಇನ್ನೊಂದು ಬ್ಯಾಚ್ ಹಾಕೋತೀನಿ. ಆಯ್ತು ನೋಡ್ರಿ ಫ್ರೆಂಡ್ಸ್, ಯಜಮಾನ್ರಿಗೆ ಒತ್ತಾಗತ್ರಿ, ಅವ್ರಿಗೆ ಮೊದಲು ಚಾ. ಈ ಕಡೆ ಬಾಜುಕ ದೇವಿ ಕುಂದ್ರಸ್ಯಾರ ನೋಡ್ರಿ, ಹಂಗಾಗಿ ಅಲ್ಲಿದು ಹಾಡದ್ದು ಇದು ಬರ್ತದೆ ಇಲ್ಲಿ ಸೌಂಡ್ ವಿಡಿಯೋದಾಗ ಆ್ಯಡ್ ಆಗೈತೆ ಇಲ್ಲ ನೋಡ್ಬೇಕ. ಒಮ್ಮೆ ಸೋಸ್ಕೊಂಡ್ಬಿಡ್ತೀನಿ ರೀ. ಈಗ ಆಯ್ತು, ಮಕ್ಳದು ಆಗಕ್ಕೆ ಬಂದೈತಿ ನಾಷ್ಟ, ಲಗೂಟ ಆರಂಗಿಲ್ಲ. ಭಾಳ ಅಲ್ಲಿಕಂದ್ರು ತಟಗಾರ ಬೇಕೇ ಬೇಕ್ರಿ ಚಾ ನಮಗಂತ್ರು. ಈಗ ತಂಡೆ ಐತಂತೆ ಸುಮ್ಮ ಮಕ್ಳಿಗೆ ಉಪವಾಸದಂತೆ ಕೊಡತ್ತೀನಿ ರೀ ಇವತ್ತು. ಇಲ್ಲಿಗೆ ಅವ್ರಿಗೆ ಅಷ್ಟು ರೂಢಿ ಇಲ್ಲ. ಯಾವಾಗ ನೋಡ್ತೀರಿ ನೀವು ಬಿಸ್ಕಿಟ ಬ್ರೆಡ್ ಈ ಥರದ್ದಿದ್ದಾಗ ಯಾವಾಗಾರ ಸಾಲಿನಿಂದ ಬಂದ ಇಷ್ಟು ಕೊಡ್ತೀನಿ. ಯಾಕಂದ್ರೆ ಅದು ರೂಢಿ ಬಿತ್ತಂದ್ರೆ ಬೇಷ್ ಅಂದ್ರೆ ಅದು ಕುಡಿಯೋದು ಒಂದೇ ಗುಟ್ಟಗಾಗಲ್ಲಕ್ಕ ಎಲ್ಲ ಟೈಮ್ಸ್ ಇರ್ಬೇಕು ಯಜಮಾನ್ರಿ. ಈಗ ಅವ್ರಿಗೆ ಕೊಡ್ತೀನಿ.
ಗ್ಯಾಸ್ ನಂಬರ್ ಹಚ್ತೀರಿ ಏನು?
ಮತ್ತೆ ನಿನ್ನೆ ತಂದು ಹಚ್ಚದ ಇದು.
ಅವ್ರದವ್ರಿಗೆ ಕೊಡ್ಬೇಕಿಲ್ಲ ಮತ್ತೆ ಅವ್ರ ಗ್ಯಾಸ್?
ಫೋನ್ ಹಚ್ಚಿ ಹೇಳಿ ನಾ ಕೊಡ್ತಾನವ.
ಮತ್ತು ಅದ ಕೇಳತ್ತೀನಿ, ಹ್ಞೂ ಅನ್ರಿ.
ನಂಬರ್ ಹಚ್ತಂದ್ರೆ ನಾನು ಹೋಯ್ತಂಗ ಲಗೆ ಕೊಡ್ತಾರ ಅವರು.
ಈಗ ಉಮಾಕಕ್ಕು ಮನೆ ತಂದಿರಿ ಇಲ್ಲ ಗ್ಯಾಸ್ ನೀವು?
ನಾ ಕೊಡದ ಈಗ ಅವ್ನಿಗೆ ಮಲ್ಲು ಹೇಳಿ ನಾವು ತಂದು ಕೊಡ್ತಾನೆ.
ಅದೇ ಈಗ ನಾವು ನಮ್ಮ ನಂಬರ್ ಹಚ್ಚಿರಿ ಇಲ್ಲ?
ಇದು ಹೋತು, ಇದು ಗ್ಯಾಸ್ ಅವನಿಗೆ ಕೊಡು, ಅದು ಗ್ಯಾಸ್ ತೆಳಗ್ ಕೊಡೋತೇಳ ಅವನಿಗೆ.
ತುಂಬಿದ ಗ್ಯಾಸ್ ತಳಗ.
ಹೇಳ್ತೀನಿ ತೆಳಗ್ ಕೊಡೋತೇಳಿ.
ಹೌದು, ಕೊಡ್ತಾನೆ ಅಲ್ಲ, ನೀವೇನು ಇದು ಮಾಡ್ತೀರಿ? ನೀರು ತೊಗೊಂಡ್ಕೊಂಡಿರ್ಬೇಕಿಲ್ಲ ಸ್ನೇಹ. ಹ್ಞೂ, ರೌದೆ थांबले ಪಪ್ಪ. ಈ ಬಿಸಿಲಿಗೆ ಗ್ಯಾಲರ ನಿಂದಿರ್ಬೇಕು ಅನ್ನಿಸ್ತದ ನೋಡ್ರಿ, ಎಷ್ಟು ದಿನ ಬಿದ್ದಿಲ್ಲಲ್ಲ, ಒಂಥರ ನೆಮ್ಮದಿ.
ಮಮ್ಮಿ. ऊन पडलं डेली सारखं.
ನಾರ್ಮಲ್ ಅನ್ನಂಗೆ ಆಗೈತ್ರಿ ಈಗ ದಿನ. ಗ್ಯಾಲ್ರಾಗ ಚಂದ ಅನ್ಸತ್ರಿ. ಈಗ ಅಲ್ಲೇ ಕುಂತು ನಾಷ್ಟ ಮಾಡ್ಬೇಕಂತ ಅನ್ಕೊಂಡೆ, ಈಗ ಹೇಳಕ್ಕೆ ಬೇಸರ ಆಗೈತಿ ಕುಂತ ಮ್ಯಾಗ. ನಿಂಗೆ ಲೇಟ್ ಮಾಡ್ದೆ ಪಪ್ಪನ ಕಡೆ ಬೇಯ್ಸ್ಕೊಂತೀನಿ. ಒಂದರೆ ಕೆಲ್ಸ ಲೇಟ್ ಆಗುತ್ತೆ. ಚಿಮಟ ಹಾಕೋ. ಬಾಳೆಹಣ್ಣು ಸಿಕ್ಕರೆ ಒಂದು ಅರ್ಧ ಡಜನ್ ತೊಗೊಂಬರ್ರಿ ಇರ್ಲಿಕ್ಕೆ. ಸುಬ್ಬರಿಪ್ಪ, ಉಪವಾಸದ ಫರ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಚಹಾ ನಾಷ್ಟ ಎರಡು ಒಮ್ಮೆ ತಂದೆ ನೋಡ್ರಿ ಫ್ರೆಂಡ್ಸ. ಈಗ ನೋಡ್ರಿ, ಇದಕ್ಕೆ ಇನ್ನೊಂದು ಹನಿನ ನೀರು ಹಾಕೀನಿ ರೀ. ನೀರು ಹಾಕಿ ಈಗ ದೋಸೆ ಹಾಕ್ಬೇಕ್ರಿ. ಸೊ ಇದು ದೋಸೆ ಹಂಚಿ ನೋಡ್ರಿ, ಇದನ್ನ ಸ್ವಲ್ಪ ಒರೆಸ್ಕೊಂಡೀನಿ. ಅದಾದ್ಮ್ಯಾಗ ಇಲ್ಲಿ ನೋಡ್ರಿ ಬಟಾಟಿ ಕುದಿಯಕ್ಕೆ ಇಟ್ಟೀನಿ. ಈ ಉಪವಾಸದ ದೋಸೆಗೆ ಬಟಾಟಿ ಪಲ್ಯ ನಡಿತೈತ್ರಿ, ಉಪವಾಸಕ್ಕೆ ಬಟಾಟಿ ನಡೀತದಲ್ಲ. ಸೊ ಹಾಗಾಗಿ ಅದನ್ನ ಬಟಾಟಿ ಕುದಿಯಕ್ಕೆ ಇಟ್ಟೀನಿ, ಪಲ್ಯ ಮಾಡಿದ್ರೆ ಬರುತ್ತಂತೇಳಿ. ಯಜಮಾನ್ರು ಈಗ ಕೆಲ್ಸಕ್ಕೆ ಹೋಗ್ಯಾರ್ರಿ. ಎಣ್ಣೆ ಹಾಕೋತೀನಿ ಬಟ್ಟಲ್ದಾಗ. ಹಂಚು ಕಾದೈತ್ರಿ. ಫಸ್ಟ್ ಒಂದು ತೆಗೆದು ಇಲ್ಲಿ ಸೈಡಿಗೆ ಇಟ್ಟು ನೋಡ್ರಿ ಫಸ್ಟ್ನೇದು. ಸೊ ಇವಾಗ ಏನೈತಿ, ದೋಸೆ ಹಾಕೋಣಮಂತ್ರಿ. ನೀರು ದೋಸೆ ಹಾಕತ್ರಿ ಇದು. ಸ್ವಲ್ಪ ನೀರು ಜಾಸ್ತಿ ಆಯ್ತು ಕಾಣಿಸ್ತದ. ಫಸ್ಟ್ ಟೈಮ್ ರೀ ಇದನ್ನು ಮಾಡಿದ್ದು. ನೋಡ್ರಿ, ಈ ಥರ ಬಬಲ್ಸ್ ಬರಾಕತ್ತಾವ. ಅಡ್ಡಿ ಇಲ್ಲ ರೀ ಫ್ರೆಂಡ್ಸ್, ಆರಾಮ್ ಸರಿ ಮಾಡ್ಕೋಬೋದು ನೋಡ್ರಿ. ಸಾಬುದಾನಿ ಪ್ಲಸ್ ಬಗರ ಹಾಕಿ ಮಾಡ್ಕೋಬೋದು. ಬಟ್ ನೀರು ಇನ್ನೊಂದು ಸ್ವಲ್ಪ ಕಡಿಮೆ ಹಾಕ್ಬೇಕಾಗಿತ್ತು, ಯಾಕಂದ್ರೆ ನಮ್ಮ ಮಾಮೂಲಿ ದೋಸೆದ ಹಿಟ್ಟಿನ ಹದಕ್ಕೆ ನಾ ಮಾಡ್ಕೊಂಡೀನಿ ರೀ. ನೋಡ್ರಿ, ಒಂಚೂರು ಗಟ್ಟಿ ಮಾಡ್ಕೊಂಡ್ರೆ ಚೆನ್ನಾಗಿ ಇದಾಕಿತ್ತು, ಸ್ಪ್ರೆಡ್ ಮಾಡ್ಬೋದಾಗಿತ್ತು. ಆದರೆ ಇದನ್ನು ಕೂಡ ಬಂದಾವ ನೋಡ್ರಿ ಫ್ರೆಂಡ್ಸ್. ಒಳಸಿ ಹಾಕಮ್ಮಂತ ಇದೊಂದು ಚೂರು ಚಲೋತ್ನಾಗ ಬೇಯ್ಬೇಕು ನೋಡ್ರಿ. ಎರಡು ಮೈಲೇ ಬೇಯಿಸ್ಕೋಬೇಕು ಮೋಸ್ಟ್ಲಿ ಇದನ್ನು.
ನಾನ್ ಸ್ಟಿಕ್ ತವಾನ ಐತ್ರಿ, ಅಂಟ್ಕೊಳಲ್ಲ ಅಂತ ಅನ್ಕೊಂಡೀನಿ. ಸೊ ನೋಡ್ಬೇಕು ಏನಾಗುತ್ತೆ ಫ್ರೆಂಡ್ಸ. ಫಸ್ಟ್ ಒನ್ ಈ ಥರ ಬಂದೈತೆ ನೋಡ್ರಿ. ಸೆಕೆಂಡ್ ಒನ್ ಏನೈತೆ ನೋಡ್ರಿ. ಇದು ಫಸ್ಟ್ ಒನ್ ಇದು ನೋಡ್ರಿ, ಚಲೋತ್ನಾಗ ಬಂದೈತಿ. ಎರಡನೇದು ಈಗ ಇದು ಹಾಕಿ ನೋಡ್ರಿ. ಅಡ್ಡಿ ಇಲ್ರಿ ಫ್ರೆಂಡ್ಸ್, ಚಂದ ಬರ್ತಾವ್ರಿ ನೋಡ್ರಿ. ಮೆತ್ತಗನ ಚಂದ ಬರಕತ್ತಾವ ನೋಡ್ರಿ ಫ್ರೆಂಡ್ಸ್. ಚಲೋ ಬಂದವಲ್ಲಮ್ಮ. ಈಕಿನೀಗ ರೆಡಿ ಆಗ್ಯಾಳ್ರಿ ಸಾಲಿಗೆ ನೋಡ್ರಿ. ಅದು ಭಾಳ ಕಾದು ಬಿಟ್ಟೈತ್ರಿ ಅಂಚ, ಹಂಗಾಗಿ ಸ್ಪ್ರೆಡ್ ಮಾಡೋಕ್ಕಾಗಲಿಲ್ಲ ಅದು. ಅದು ಈ ಥರ ಗುಂಡಕ ಮಾಡತ್ತೀನಿ ನೋಡ್ರಿ. ಅಂದ್ರೆ ಜಾಸ್ತಿ ಇದು ಮಾಡಬಾರ್ದು. ಸಣ್ಣ ಸಣ್ಣ ಉತ್ತಪ್ಪ ಹೆಂಗೆ ಹಾಕ್ತಿ ನೋಡ್ರಿ, ಉತ್ತಪ್ಪ ಸೈಜ್ ನೋಡೋಗ ಹಾಕಾಕತ್ತಿ ನಾನು. ಸ್ವಲ್ಪ ಹಿಟ್ಟು ದಪ್ಪ ಮಾಡ್ಕೊಂಡಿದ್ದೆ ಅಂದ್ರೆ ಚಂದ ದೋಸೆ ಥರ ದೊಡ್ಡದು ಮಾಡ್ಕೋಬಹುದು. ಮೆತ್ತಗಂದ್ರೆ ಮೆತ್ತಗೆ ಹಾಕೋ ನೋಡ್ರಿ ಇವು, ಯಾಕಂದ್ರೆ ಸಾಬುದಾನಿ ಬಗರ್ ಐತ್ಲ, ಹಾಗಾಗಿ ಕ್ರಿಸ್ಪಿನೂ ನೋಡ್ಬೇಕು ಟ್ರೈ ಮಾಡಿ, ಬಟ್ ಗೊತ್ತಿಲ್ಲ. ಆದ್ರೆ ಇದು ಅಂತೂ ಫೇಲ್ ಆಗಿಲ್ಲ ನೋಡ್ರಿ. ಫಸ್ಟ್ನೇದು ಒಂದು ಸ್ವಲ್ಪ ಜೀವ ತಿಂದಂಗೆ ಮಾಡ್ತು, ಎರಡನೇದು ಭಾಳ ಚಲೋ ಬಂತ್ರಿ, ಮೂರನೇದಂತೂ ನೋಡ್ರಿ ಅದಕ್ಕಿಂತ ಚಂದ ಬರಕತ್ತದ. ಈ ಥರ ನೋಡ್ರಿ ಫ್ರೆಂಡ್ಸ್. ಈಗ ನಾಲ್ಕು ಮಾಡಿ ಇಡ್ತೀನಿ ಮಗಳಿಗೆ ಬುತ್ತಿಗೆ ಅಂತೇಳಿ. ಆ ಕಡೆ ಬಟಾಟಿನ ಈಗ ರಾತ್ರಿ ಆಲ್ರೆಡಿ ಕುದ್ದಾವ್ರಿ. ಈಕಿನ ತಲೆ ಒಂದು ಇಕ್ಕಬೇಕು. ಇನ್ನೊಂದು ದೋಸೆ ಹಾಕಿ ತೆಗೆದು ಪಲ್ಯ ಮಾಡಿನೇ ನೀನು ತಲೆ ಇಕ್ಬಿಡ್ತೀನಿ ಮೋ. ಹಾಂ, ಮತ್ತು ನಿಂದ್ರ ಅದಕ್ಕೆ ಮತ್ತೆ.
3 ಅಂತ 11.
ಫ್ರೆಂಡ್ಸ, ದೋಸೆ ಇಟ್ಟೀನಿ ರೀ. ಹಾಗೇನೆ ಉಪವಾಸದ್ದು ಬಟಾಟಿ ಪಲ್ಯ ಮಾಡೀನಿ. ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಉಪ್ಪು, ಎಣ್ಣೆ ಇಷ್ಟಾಕಿ ಪಲ್ಯ ಮಾಡಿ ನೋಡ್ರಿ. ಹಾಕೊಂದಾಗಲ್ಲಾಗೈತಿ. ಹಾಗೇನೆ ಯಜಮಾನ್ರು ವೇಪರ್ಸು ಮತ್ತು ಸಾಬುದಾನಿ ಚೂಡ ತೊಗೊಂಡು ಬಂದಿದ್ರು. ಎಕ್ಸ್ಟ್ರಾ ಡಬ್ಬಿಯೊಳಗೆ ಇಟ್ಟೇನಿ ರೀ, ತಿತ್ತ ಅಲ್ಲೇ ಸಾಲಿಯೊಳಗೆ. ಆಯ್ತು ನೋಡ್ರಿ ಫ್ರೆಂಡ್ಸ, ಬುತ್ತಿನೂ ಕಟ್ಟಿ ಇಟ್ನೆಲ್ಲ. ಮಗಳಿಗೆ ತಲೆ ಬಾಚಿದ್ನಿ ಅಂದ್ರೆ ಈಕಿ ಇವತ್ತು ಸಾಲಿಗೆ ಹೋಗ್ತಾಳ್ರಿ, ಪಿಲ್ಲೆನ ಕಳ್ಸಲ್ರಿ ಫ್ರೆಂಡ್ಸ್. ಅವನಿಗೆ ಸುಮ್ಮನೆ ಯಾಕೆ ಬೇಡ ನನಗೆ ರಿಸ್ಕ್ ತೊಗೊಳೋದಂತ ಅನ್ಸಿತ್ತು. ಹಾಗಾಗಿ ಟ್ಯಾಬ್ಲೆಟ್ ಅದಾವ್ರಿ. ಭಾಳ ಆಟ ಆಡೋದ್ರಿ. ಒಂದು ಆಟ ಆಡೋದಂದ್ರೆ ಲಿಮಿಟ್ ಮೀರಿ ಆಟ ಆಡ್ತಾನೆ ರೀ. ಒಂದು ಜಿಗ್ದಾಡೋದು, ಹಾರ್ಯಾಡೋದು ಭಾಳ ನಡ್ದದ್ರಿ. ಒಂದು ಸುಮ್ಮನೆ ಹೈರಾಣಕ್ಕೆ ಆಗ್ತಾನೆ ರೀ ನಮಗೂ. ಮಕ್ಳು ಇರಲಿ, ಗಂಡು ಇರಲಿ, ಯಾರು ಇರಲಿ, ಅದು ಚಲೋ ಕೇಳತ್ನ್ಯಾಗ ಕೇಳಿದ್ರೇ ಚಲೋ ರೀ. ಅದು ಕೇಳೋದ ನಾಟಕ ಮಾಡಿದ್ರಲ್ಲ, ಹಿಂದಗಡೆ ತ್ರಾಸಾಗದು ಯಾರಿಗೆ ಹೇಳ್ರಿ? ಅವ್ರಿಗೆ ಅಲ್ಲ.
ಹೇಳದ್ ಕೇಳ್ತೇನಿಲ್ಲ ಇಲ್ಲಿ ಮೇಲಿತ್ತ?
हां.
ಕೇಳ್ತಿಲ್ಲ?
हां.
ಹೇಳದ್ ಕೇಳ್ತೇ ತಿಳಿದ್ ಮಾಡ್ತೆ?
करतो.
ಹೇಳದ್ ಕೇಳ್ತೆ ತಿಳಿದ್ ಮಾಡ್ತೆ?
ಹೇಳಿದ್ करते.
ಹೇಳಿದ್ ಕೇಳ್ತಿಲ್ಲ? ಬಿಸ್ಲಿಗೆ ಆರಾಮ್ ಅನ್ಸಕತ್ತದಲ್ಲ ಸ್ನೇಹ? ಉದ್ದ ಬರತ್ತ ನೋಡ್ರಿ ನಮ್ಮ ಸ್ನೇಹನ್ ಕೂದ್ಲನೆ ಸದ್ಯಕ್ಕೆ.
केस थंड आहेत ना, डोकं थंड वाटत.
ಕೂದಲಿ ತೊಳ್ದಿನಲ್ರಿ.
मग माझं का धुतली नाही?
ನೀ ಪಪ್ಪ ಮಾಡ್ಸಿರಿ, ಪಪ್ಪ ಮಗ ಮಾಡಿರಿ ನೀವು. ನಿಮ್ಮ ಪಪ್ಪಾಗ ಹೇಳಿದ್ರ ತಲೆಗಿರಲ್ಲ.
सत्तू सांगितले नाही पप्पाला. सांगितली नाही.
कोण?
पप्पाला.
कोण मी?
हं.
सांगितले की. पप्पाचं लक्ष असते का? तुझं पण लक्ष नाही. ಹೌದು, ಸೋ ಮಾರ್ತಕೋ ಕೂದಲೆಲ್ಲ ತೆಗಿ ಹೋಗಿ ಮೈ ಮೇಗಿನ.
एक मिनिट झालं आता. एक मिनिट झालं, 2 मिनिट झालं.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಸ್ನೇಹ ಸಾಲಿಗೆ ಅದು ಹೋದಾದ್ಮೇಲೆ ನೋಡ್ರಿ ಫ್ರೆಂಡ್ಸ, ಒಂದಿಷ್ಟು ಬಾಂಡೆ ಇದ್ದವು ರೀ, ಬಾಂಡೆ ತಿಕ್ಕಿನಿ. ಅವು ಸಾದಾ ಸಿಂಪಲ್ ಸಪ್ಪಕ್ಕನ್ನು ವೇಪರ್ಸು ಕೂಡ ತೊಗೊಂಡು ಬಂದಾರ್ರಿ. ಹಂಗೇ ಅದು ಹಳೆ ಫೋನ್ ಕೊಟ್ಟು ನಾವು ಬೋರ್ ಹಾಕತ್ತದ ಅಂತೇಳಿ. ಕೆಲವು ಸಲ ಸೆಕೆಂಡ್ ಆಪ್ಷನ್ ಇರಲ್ಲ ರೀ. ಬೈತೀನಿ, ತೊಗೋಬೇಡ ಮೊಬೈಲ್, ಸ್ವಲ್ಪ ರಿಪೇರಿ ಇದು ಮಾಡ್ಸಿನಪ್ಪ, ವರ್ಕ್ ಆಗಲ್ಲ ಲಘು ಲಘು ಅಂತೇಳಿ. ಬಟ್ ಆದ್ರೂ ಈಗ ಸೆಕೆಂಡ್ ಆಪ್ಷನ್ ಇಲ್ಲ, ನಾನೇ ಕೊಟ್ಟು ಕುಂತೀನಿ ರೀ. ಈಗ ಹುರ್ದು ಶೇಂಗಾ, ಆಮ್ಯಾಗ ಟಮಾಟಿ, ಹಸಿಮೆಣ್ಸಿನ್ಕಾಯಿನ ಸೊ ಇದ್ರೊಳಗೆ ಹಾಕೀನಿ ರೀ. ಈಗ ಇದು ಬಗರ್ ಬಾನಿಗೆ ಸಾಂಬಾರು ಥರ ರೀ ಫ್ರೆಂಡ್ಸ್. ಸೊ ಉಪವಾಸಕ್ಕೆ ಟಮಾಟಿ, ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಲಿಂಬೆ ಹಣ್ಣು ನಡೀತದ್ರಿ, ಬಟಾಟಿ ಇವೆಲ್ಲ ನಡೀತಾವೆ. ಹಾಗಾಗಿ ಹಾಕಿ ನೋಡ್ರಿ. ಈಗ ಇದನ್ನ ಮಿಕ್ಸಿ ಮಾಡ್ತೀನಿ. ಬೆಳಗ್ಗೆನೇ ಬರಬೇಕಾಗಿತ್ತು ರೀ ನಾವು. ನಾನು ಬೆಳಗ್ಗೆನೇ ಊರಿಗೆ ಕರ್ಕೊಂಬರ್ಬೇಕಂತ ಅಂದ್ಕೊಂಡೆ, ಬಟ್ ನಮ್ಮ ಯಜಮಾನ್ರಿದ್ರ ರಾತ್ರಿ ಹೋಗಿದ್ವಲ್ಲ, ಅವು ಟ್ಯಾಬ್ಲೆಟ್ರ ಒಂದಿನಾರ ತೊಗೊಂಡು ನೋಡೋದ್ರಾಯ್ತು ನಿಂದರು. ಯಾಕಂದ್ರೆ ಸುಮ್ಮನೆ ಹೆಂಗೆ ದಮ್ ಇಲ್ಲಾರ್ದಂಗೆ ಮಾಡಬೇಡ ನೀ ಸುಮ್ಮಿರು ಅಂತಂದು ಬೆದರಿಸಿದ್ರು. ಅದು ಸಾಯಂಕಾಲ ಅಷ್ಟೊತ್ತಿಗೆ ಮತ್ತು ಜಾಸ್ತಿನೇ ಆದಂಗೆ ಆಗಿಬಿಡ್ತು ರೀ ಫ್ರೆಂಡ್ಸ. ಅಂದ್ರೆ ಒಂದಕ್ಕೆ ಏನು ಮಾಡ್ತಾನೆ ನೋಡಿರಿ, ಆ ಜಾಗಿನಾಗ ಜಾಸ್ತಿನೇ ಬಾವು ಬಂದುಬಿಡ್ತು. ಹಾಗಾಗಿ ನನಗೆ ಹೆದರಿಕೆ ಬಂತು. ಇನ್ನೇನು ನೀವು ಬರ್ತಿದ್ದು ಬರ್ರಿ, ಇರ್ಲಿಕ್ಕೆ ಬಿಡ್ರಿ, ನಾ ಅಂತೂ ಹಾಸ್ಪಿಟಲ್ಗೆ ಹೋಗಿ ತೋರ್ಸ್ಕೊಂಬರ್ತೀನಿ ಅಂದೆ. ಆಮೇಲೆ ಯಜಮಾನ್ರು ಕೂಡ ಬಂದರು. ಈಗ ಹಾಸ್ಪಿಟಲ್ಗೆ ಬಂದೀವಿ ನೋಡ್ರಿ.
ಸೊ ಡಾಕ್ಟ್ರು ಕೂಡ ನೋಡಿದರು ಮತ್ತು ಆಮೇಲೆ admit ಮಾಡಬೇಕಾಗ್ತದೆ ನೋಡ್ರಿ. ಇವೆಲ್ಲ ಇಂಜೆಕ್ಷನ್ಗಳು ಸಲಿಂದ ಬಿಟ್ಟು ಮಾಡಿ ಕಮ್ಮಿ ಆಗ್ತದ ಅಂತಂದರು. ಬಟ್ ನಾವು ಇಲ್ಲೇ ಇದೀವಿ ರೀ ಲೋಕಲ, ಮತ್ತು ಹೋಗೋದು ಬರೋದು ಮಾಡ್ತೀವಿ. ಸಲನದೆಲ್ಲ ಹಚ್ಕೊಂಡು ಇಂಜೆಕ್ಷನ್ ಮಾಡ್ಕೊಂಡು ಹೋಗ್ತೀವಿ. admit ಸ್ವಲ್ಪ ಸದ್ಯಕ್ಕೆ ಅಷ್ಟಿದೆ ಬ್ಯಾಡ್ರಿ ಅಂತಂದ್ವಿ. ನಿಮ್ಮ ಇಷ್ಟ ರೀ, ಆಮೇಲೆ ಮುಂದೆ ಏನಾರ ರಿಸ್ಕ್ ಆದ್ರೆ ನಮ್ಗೇನು ಕೇಳಬೇಡ ಅಂದರು. ಭಯ ಆಯಿತು, ಆಮೇಲೆ admit ಆದ್ವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನಾವು ಆ ಕಡೆ ವಾರ್ಡ್ನಾಗ ಇದ್ದೀವಿ ರೀ. ಅದು ಸ್ಪೆಷಲ್ ವಾರ್ಡ್ ಇತ್ತು. ಸೊ ಬೆಡ್ ಖಾಲಿ ಇರ್ಲಾರ್ದಕ್ಕೆ ಆ ಕಡೆ ಕೊಟ್ಟಿದ್ರು. ಸೊ ಇಲ್ಲಿ ಮತ್ತೆ ಈ ಕಡೆಗೆ ಒಳ್ಳೆ ಇದು ಮಾಡಿದಾರೆ ನೋಡ್ರಿ ಫ್ರೆಂಡ್ಸ.
यूपी होतो यूपी.
ಇದು ನಾರ್ಮಲ್ ವಾರ್ಡನೇ ಐತ್ರಿ, ಬಟ್ ಈ ಕಡೆ ಇದ್ದರಿ ಒಂದು 4 ಮಂದಿಗೆ ಅಲ್ಲೆಲ್ಲ ಶಿಫ್ಟ್ ಮಾಡಿ ಇದು ಫುಲ್ ಖಾಲಿ ಮಾಡಿಸಿ ಈಗಂತೂ ಮತ್ತೆ ಹಂಗೆ ಚಾಲೂನೇ ಅದಾವೆ ನೋಡ್ರಿ ಫ್ರೆಂಡ್ಸ. ಪೇಷಂಟ್ 4 ಬರ್ತಾವಂದ್ರೆ ಒಳ್ಳೆ 4 ತುಂಬ್ತಾವು.
7 बजे मैं
ಆ ಥರ ಮಕ್ಳಿಗಂತೂ ಈಗೆಲ್ಲ ವೈರಲ್ ಇನ್ಫೆಕ್ಷನ್ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಇವೊಂದೊಂದು ಬೇರೆ ಇನ್ಫೆಕ್ಷನ್ ಏನಪ್ಪ ಇದು, ನಾವು ಸಣ್ಣವ್ರಿದ್ದಾಗ ಇದು ಪದನೇ ಕೇಳಿಲ್ಲ ಇನ್ಫೆಕ್ಷನ್ ಅನ್ನೋದು. ಯಾಕೆ ನೀ ಹಂಗೆ ಮಾಡಬೇಡ, ಸುಮ್ ಕುಂದ್ರು, ಈಗಾರ ಸಲನ್ ಹಚ್ಕೊಂಡು ನೀ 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 ಎಲ್ಲ ಟೈಮ್ದಾಗ ನೀ ಉಡಿ ಹೊಡಿತೀನಿ ಅಂದ್ರೆ ನಡೆಯಲ್ಲ ಅಪ್ಪಾಜಿ.
ते दुखायला लागलं, मी काय करू?
ಈಗ
अगं ते दुखायला लागलं, मी काय करू मग?
ನೀ ಕೈ ಹಿಂಗೆ ಮೂಮೆಂಟ್ ಮಾಡಬೇಡ ಹೆಚ್ಚ, ನೀ ಮುಕ್ಕೋ ಅಂತ ಹೇಳಕತ್ತೀನಿ. ಮುಕ್ಕೋ ಸ್ವಲ್ಪ ನೋಡಮ್ಮ, ಸಮಾಧಾನ ಮುಕ್ಕೋ. ಹೊಟ್ಟೆ ಕುಂಡ್ರು ಕೊಡಂಗಿಲ್ರಿ ಇವ. ಇವನ್ ಕುಂಡು ಸೋಮ್ ಕುಂದ್ರದೇ ಇಲ್ಲ. ಉಡಿ ಹೊಡೆಯೋದು, ಲಗಟಿ ಹೊಡೆಯೋದು, ಜಿಗಿದ್ಯಾಡೋದು,
पप्पाला फोन लावते अजून
ಒಟ್ಟು ಪಪ್ಪ ಪಪ್ಪ ಅನ್ನತನ್ರಿ. ಅವ್ರ ಪಪ್ಪನೋ ಈಗ ಅಟಕ್ ಬರ್ತಾರೆ ಗೊತ್ತಿಲ್ಲ. ಮಾರಿ ನೋಡ್ರಿ ಹೆಂಗೆ ಮಾಡ್ಯ ನೀವು. ಎಲ್ಲ ಅಪ್ಪನ ಮಕ್ಳು ನೋಡ್ರಿ. ಅಲ್ಲೊಬ್ಬ ಅದನ ಪಪ್ಪ ಪಪ್ಪ ಪಪ್ಪ, ಅವನು ಪಪ್ಪನೇ ಅನ್ನತ್ತ ನೋಡ್ರಿ. ಪಾಪ ಅವ್ರ ಅವ್ವರು ತೊಗೊಂಡು ಕೊಡ್ತಾರ. 2 ವರ್ಷನೇ ಅದನ್ನೇನು ಮಾಡ್ಯಾನ್ರಿ ಆ ಹುಡುಗನು ಪಪ್ಪ ಪಪ್ಪ. ಇವು ಅಂತ್ರಿ ತೀರೇ ಹೆಚ್ಚಿಗೆ ಮಾಡ್ಯಾನ್ರಿ ಸದ್ಯಕ್ಕೆ.
काय?
ಪಪ್ಪ ನಿಮ್ಮ ಪಪ್ಪನ ಕೂಡ ನಿಮ್ಮ ರಾತ್ರಿ ಇಲ್ಲೇ ಮುಕ್ಕೋತಾನ ಪಪ್ಪ, ನೀನು ಮುಕ್ಕೋತೀರಿ? ಹಾಂ, ಚಲೋ ಆಗತ್ತೆ ಬಿಡು. ಕೇಳ್ಬೇಕ್ರಿ ನಮ್ಮ ಯಜಮಾನ್ರು ಇಲ್ಲಿ ಮುಕ್ಕೋತಾರ ಇಲ್ಲ ಗೊತ್ತಿಲ್ಲ ಪಿಲ್ಯನ್ ಕೂಡ. ಹಿಂಗೆ ಬೈ.
अगं काय
ಸೊ ಫ್ರೆಂಡ್ಸ, ನಾವು ಎಣ್ಣೆ ಗುಳಿಗೆ ಕೊಡ ಅಂತಂದಿವ್ರಿ ಡಾಕ್ಟ್ರಿಗೆ. ಸ್ವಲ್ಪ ಬಾವು ಕಮ್ಮಿ ಆಗೋದು ಒಂದೆರಡು ಇಂಜೆಕ್ಷನ್ ಮಾಡಿರಿ, ಪೇನ್ ಕಿಲ್ಲರ್ ಅದು ಕೊಟ್ಟು ಎಣ್ಣೆ ಗಿಣ್ಣೆ ಏನಾದರೂ ಕೊಡ್ರಿ ಸರ್ ಅಂದ್ವಿ.
आता सगळ्यांची
ಅವ್ರು ಆ ಥರ ಎಲ್ಲ ಆಗಲ್ಲ, ಮತ್ತು ಏನು ಕೇಂದ್ರ ಆದ್ರೆ ನಮ್ಮ ಜವಾಬ್ದಾರಿ ಅಲ್ಲ ಅಂತಂದರು. ಸೊ ಚಂದಾಗ ತೆಗಿಮೋ ಅದಕ್ಕಂತೇಳಿ ರಿಸ್ಕ್ ತೊಗೊಳೋದು ಯಾಕಂತೇಳಿ ಹೆಂಗನು ಒಂದು 2 ದಿವ್ಸದ ಮಟ್ಟಿಗೆ ಇಲ್ಲ 3 ದಿವ್ಸದ ಮಟ್ಟಿಗೆ ಮಾಡಿದ್ರೆ ಏನು ಫರಕ್ ಬೀಳಲ್ಲ, ಸುಮ್ಮನೆ ಯಾಕೆ ಗಂಡು ಮಗ ಅದನ ನಾಜೂಕ್ ಜಾಗ ಅದಕ್ಕಂತೇಳಿ ಸುಮ್ಮ admit ಮಾಡೀವಿ ನೋಡ್ರಿ ಸದ್ಯಕ್ಕೆ. ಇಲ್ಲಿ ಎಲ್ಲ ಕ್ಲೀನ್ ಐತ್ರಿ ಹಾಸ್ಪಿಟಲ್, ಇದು ಸ್ಪೆಷಲಿಸ್ಟ್ ಹಾಸ್ಪಿಟಲನೇ ಐತಿ. ಡಾಕ್ಟ್ರು ಚಲೋ ಅದ ರೀ.
ಮಕ್ಳು ಸ್ಪೆಷಲ್ ಡಾಕ್ಟ್ರನೇ ಅದಾರ ಅವ್ರು, ಸ್ಪೆಷಲಿಸ್ಟ್ ಡಾಕ್ಟ್ರು. ಹಂಗಾಗಿ ನಾವು ಇಲ್ಲೇ ಬಂದ್ವಿ. ಸೊ ಲಗುಟ್ ಕಮ್ಮ ಆದ್ರೆ ಸಾಕನ್ನಂಗೆ ಆಗ್ಬಿಟ್ಟೈತಿ. ಈಗ ನನ್ನ ಮಗ ನೋಡ್ರಿ, ಅವನಿಗೆ ಪೇನ್ ಅದು ಏನು ಜಾಸ್ತಿ ಏನು ಇಲ್ರಿ ಫ್ರೆಂಡ್ಸ್. ಬಟ್ ಆದ್ರೂ ಅದು ಬಾವು ಐತಲ್ಲ, ಗಂಡು ಮಕ್ಳಿಗಾರ ಹೊರಗಡೆ ಹಿಂಗೆ ಕಾಣಿಸ್ತೈತಿ. ಪದೇ ಪದೇ ಹೆಣ್ಮಕ್ಳು ಏನು ಗರ್ಭಕೋಶದ ಮೇಲೆ ಬಾವು ಬರುತ್ತಾ, ಗರ್ಭಕೋಶಕ್ಕೆ ಇನ್ಫೆಕ್ಷನ್ ಆಗೈತಿ ಅಂತ ಹೇಳ್ತಾರಲ್ಲ. ಅದು ಪಿಲ್ಲೊಂದು ಮ್ಯಾಗಿಂದ ನೋಡಿ ನನಗೂ ಪದೇ ಪದೇ ಆ ಥರ ಎಲ್ಲ ಆಗ್ತಿರ್ತೈತಲ್ಲ, ಅದು ಕಾಣಿಸ್ತೈತಿ ಹೊರಗೆ, ಗಾಬರಿ ಆಗುತ್ತೆ. ಒಳಗಡೆ ನಮ್ಮದು ಎಷ್ಟೆಲ್ಲ ಆಗಿರ್ಬೋದಲ್ಲಪ್ಪ, ಆತದಲ್ಲಪ್ಪ, ನಾವು ಗಟ್ಟಿ ಹೆಣ್ಮಕ್ಳು ಅನ್ನಂಗಂತ ಅನ್ಸ್ಬಿಡ್ತೈತಿ ನೋಡ್ರಿ. ಈಗಂತೂ ಈ ಸದ್ಯಕ್ಕೆ ಒಂಚೂರು ಸಾಬುದಾನಿ ತಂದು ಕೊಟ್ಟಿದ್ರು ಯಜಮಾನ್ರು. ನೀವು ಇಲ್ಲೇ ಕುಂದ್ರಿ, ನಮ್ಮ ಮನೆಗೆ ಹೋಗಿ ಒಂದು ಸ್ವಲ್ಪ ಏನಾದರೂ ಮಾಡಿಟ್ಟು ಬರ್ತೀನಿ. ಇಲ್ಲಿ ನಡ್ಕೋತ ಹೋಗ್ಬೋದು, ನಡ್ಕೋತ ಬರ್ಬೋದು ರೀ. ಬೇಡ ಬೇಡ ಸುಮ್ಮ ಅವ್ನು ಕೂಡ ಕುಂದ್ರು, ನನಗೆ ಇಲ್ಲಿ ಕುಂದ್ರದಾಗಲ್ಲ ಅಂತಂದ್ರೆ ಯಜಮಾನ್ರು. ಹಾಗಾಗಿ ನಾನೇ ಮತ್ತು ಮಗನ ಜೊತೆಗೆ ಇಲ್ಲೇ ಕೂತಿ ನೋಡ್ರಿ. ಸ್ನೇಹನು ಬಂದಾಳ. ಮತ್ತು ವೇಲು ನಂಗೆ ತಲೆ ಕಟ್ಕೊಳಕ ಮತ್ತು ನೀರ ಅದು ಇನ್ನೊಂದು ಮನ್ ತೋರ್ಸಿದ ಪೈಲ ಎಲ್ಲ ತೊಗೊಂಡು ಬಂದಾರ್ರಿ. ಮತ್ತು ಈಕಿಗೆ ಇಲ್ಲಿ ಬಿಟ್ಟು ಮತ್ತು ನನ್ಗೆ ಸ್ವಲ್ಪ ಬೇರೆ ಕೆಲಸ ಐತಿ, ಅಲ್ಲಿ ತನ ಮನೆ ಒಬ್ಬಾಕೆ ಆತಾಳ ಅಂತೇಳಿ ಸ್ನೇಹನು ಇಲ್ಲೇ ಕುಂದ್ರಿಸಿ ಯಜಮಾನ್ರು ಈಗ ಹೊರಗಡೆ ಹೋಗ್ಯಾರ. ಮತ್ತು ಇವನಿಗೆ ಏನಾದರೂ ತಿನ್ನಕ್ಕೆ ಕೊಡು ಅಂತ ಹೇಳಿ ಡಾಕ್ಟ್ರ್. ಈಗ ಇವತ್ತು ಉಪವಾಸ ಮಾಡ್ತೀನಿ ಅಂತ ಬೆಳಿಗ್ಗೆಯಿಂದ ನಾವೇನು ತಿಂದೀವಿ ಅದೇ ತಿಂದಾನ್ರಿ ಅವ. ಸಾಬುದಾನಿ, ಬಗಾರ, ವೇಪರ್ಸ ಇದೇ ತಿಂದಾನ. ಬಟ್ ಇವಾಗ ಎಣ್ಣೆ ಗುಳಿಗೆ ಇರ್ತಾವಲ್ರಿ, ಹಂಗಾಗಿ ಅವನಿಗಷ್ಟು ಸ್ವಲ್ಪ ಏನು ಹೊಟ್ಟೆಗೆ ಆಧಾರ ಆಗಲ್ಲ. ಅದಕ್ಕಂತೇಳಿ ಏನಾದರೂ ಬೇರೆ ದಾಲ್ ಕಿಚಡಿ ಅದು ಏನಾದರೂ ಅವನಿಗೆ ಫೇವ್ರೇಟ್. ಎಲ್ಲಿದಪ್ಪ ಅದು? ತೃಪ್ತಿ, ತೃಪ್ತಿ ಹೋಟೆಲ್ ಅಂತ ಫೇವ್ರೇಟ್. ಹಂಗಾಗಿ ಅಲ್ಲಿದೆ ತಗೊಂಬಾ ಪಪ್ಪ ಅಂತ ಹೇಳ್ಯಾನ. ಅವ್ರ ಪಪ್ಪ ಈಗ ಎಟ್ಟಕ್ಕೆ ತರ್ತಾರೋ ಗೊತ್ತಿಲ್ಲ. ಈಗ ದಿನ ಮನೆಗೆ ಬರ್ಬೇಕಂದ್ರೆ 11, 12 ಆಗುತ್ತೆ. ಈಗ ಎಟ್ಟಕ್ಕೆ ಬರ್ತಾರೋ ನನಗಂತೂ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ವೇಟ್ ಮಾಡಿ ಕುಂದ್ರಬೇಕು ನೋಡ್ರಿ. ಹಾಸ್ಪಿಟಲ್ ನಿದ್ದೆ ಒಂದು ಬರಲ್ಲ, ಏನಿರಲ್ಲ. ಈ ಒಂದು ದಿನಕ್ಕೆ 2 ಸರಿ ಬೇಕಾದ್ರೆ ಅಡ್ಡಾಡ್ಬೋದು, ಬಟ್ ಇಲ್ಲೇ admit ಅಡ್ಡಾಡ್ತೀವಿ ಅಂದ್ವಿ ನಾವು, ಕೈಯಾಗ ಸಲಹೆ ಇಲ್ರಿ ಅಂದ್ರೂ ಮತ್ತು ಇಂಜೆಕ್ಷನ್ಗಳು ಏನದವು ಹಚ್ರಿ ಅಂತೇಳಿ ಅವು ಟೈಮ್ ಇರ್ತಾವ್ರಿ, ಹಂಗೆ ಬರಂಗಿಲ್ಲ ಅಂತಂದ್ರು. ಹಾಗಾಗಿ ಸುಮ್ಮನೆ ಬೇಡ ಬೇಡ ಅಂತೇಳಿ ನಾವಂತೂ ಈಗ ಇಲ್ಲಿ ಬಂದು admit ಆಗೀವಿ. ಮಕ್ಕಳು ಸಣ್ಣವರಿಂದ ದೊಡ್ಡವ್ರು ಆಗತ್ತಾನೆ ಇಂಥವೆಲ್ಲ ಬರಬ ನೋಡ್ರಿ. ದೊಡ್ಡವರಾದರೂ ಏನು ನಾವು ಯಾರಿಗೆ ಯಾವಾಗ ಏನು ಬರ್ಬೇಕು ಅದು ಆಗತ್ತೈತಿ, ಹೋಗತ್ತೈತಿ. ಆ ಹಬ್ಬ ಹುಣ್ಣಿಮೆ ಈ ಥರ ಎಲ್ಲ ನೋಡಲ್ಲ. ಸೊ ಏನು ಮಾಡೋದು ನೋಡ್ರಿ ಫ್ರೆಂಡ್ಸ್, ಈಗ ಬಂದೀವಿ ಲಗುಟ ಕಮ್ಮಲ್ಲ ಅಂತೇಳಿ ಅನ್ಕೊಳೋದು ಅಷ್ಟೇ, ಮತ್ತೇನೇ ಇದು ಇಲ್ಲ ನೋಡ್ರಿ ಫ್ರೆಂಡ್ಸ. ಇವ ಅಂತೂ ಬರೇ ರಪ್ಪ, ಪಪ್ಪ ಯಾವಾಗ ಬರ್ತಾರ, ಪಪ್ಪ ಯಾವಾಗ ಬರ್ತಾರ. ಈಗ 2 ಸರಿ ಫೋನ್ ಹಚ್ಚೇನ್ರಿ ಆಲ್ರೆಡಿ ಅವ್ರ ಪಪ್ಪಾಗ.
ನೀಕೆ ಬದೋನಿ ಎಲ್ಲ
ಬರ್ತಾರ ಯಪ್ಪ, ಬರ್ತಾರ, ಸುಮ್ಕೊಂಡು ಎಲ್ಲ ಅಪ್ಪನ ಮಕ್ಕಳೇ ನೋಡ್ರಿ. ಚಂತನ ನಾವು ಬಡ್ದಾಡ್ತೀವಿ ತಾಯ್ದೇರು, ನಮ್ಗೆ ಕಿಮ್ಮತ್ತಿಲ್ಲ.
ಆ ಹುಡುಗನು ಪಪ್ಪನೇ ಪಪ್ಪನೇ ಅಂತ. ಅವ ಏಟದ ನೋಡ್ರಿ ಅಂದ್ರೆ ಅವ್ರ ಪಪ್ಪ ಪಾಪ ಅವ್ರ ಅಜ್ಜಿ ಅವರು ಒಟ್ಟ ಅವದೇರ್ ಚಂತನ ಬಡ್ದಾಡ್ಲಿ, ಮಕ್ಳಿಗೆ ಅಪ್ಪದೇರೇ ಬೇಕ್ರಿ ಮುಂದ.
ನಾನು ಇಲ್ಲೇ ಇರ್ತೀನಿ ಅಪ್ಪ ತಮ್ಮ. ಮಮ್ಮಿ. ಹಾಂ.
ಹಾ, ಈಗ ಇವನು ಈಗ ಎರಡ್ ಸರಿ ಫೋನ್ ಹಚ್ಚೇನ್ರಿ ಅವ್ರ ಪಪ್ಪಾಗ, ಯಾವಾಗ ಬರ್ತೀನಿ ಅಂತ ಹೇಳಿ.
ಹಾಂ ರೀ. ಅತ್ತಿ ಇಲ್ರಿ, ಅವ್ರ ಮಮ್ಮಿ.
ಹಾ ರೀ.
ಮಮ್ಮಿ ಅದಾರ.
ಯಾರ್ದ್ರಿ?
ನಮ್ಮ ಮಮ್ಮಿ ಅರ್ರಿ.
ಅದೇ ನಿಮ್ಮ ಮಮ್ಮಿಯಾರಲ್ರಿ? ಹಾ, ಅದೇ ಹೊಲ್ಕಿ ಮ್ಯಾಗ ಗೊತ್ತಾಗತ್ರಿ.
ಹಾಂ.
ಅವ್ರ ನಿಮ್ ತಮ್ಮದಾರೇನ್ರಿ?
ಹಾಂ, ನಮ್ಮ ತಮ್ಮ ಅಣ್ಣ ರೀ.
ಹಾ. ಹಾ, ಅದೇ ಅನ್ಕೊಂಡಿದ್ರಿ.
ಚಾಕ್ಲೇಟ್ ಅಂಗಿ ಅವ, ದೊಡ್ಡ ಅನ ರೀ.
ಹಾ.
ಅವ ಬಿಳಿ ಅಂಗಿ ಅವ, ಸಣ್ಣ ಅವ. ಅವ ಏನಾದ್ರು ಬಂದಿದ್ರೆ ಬರಲ್ಲ, ನಾವು ಅಕ್ಕಿನ ಗಂಡ ಅನ.
ಹೌದೇನ್ರಿ? ಹಾ.
ಆ ಪಪ್ಪ ಪಪ್ಪ ಅಂತಂದ್ರೆ.
ಹೌದ್ ಹೌದ್ ಹೌದ್ರಿ. ಚಂತನ ತೊಳೆಯೋರು ಬಳೆಯೋರು ನಾವು. ವಾಟ್ ಒಂದ್ ಗಳಿಗಿಟ್ಟು ಮಾಯ ಮಾಡೋರು ಅಪ್ಪದೇರೆ ಬೇಷ್ ಆಗ್ಬಿಡ್ತಾರ ಮಕ್ಳಿಗೆ.
ಹ್ಞೂ.
ಇವನು ಅದೇ ಹೆಚ್ಚ ನೋಡ್ರಿ ಈಗ ಪಪ್ಪ ಪಪ್ಪ ಅಂದು. ಈಗ ಯಾರ್ ಸಡಿ ಫೋನ್ ಹಚ್ದ ಏನೋ ಯಾವಾಗ ಬರ್ತಿ ಅಂದು.
ನೀ ಚಾನಲ್.
ಅದೇ ಅಂತೀನ್ರಿ, ಅವದೇ ರೇಟ್ ಮಾಡಿದ್ರು ಖಾಲಿನೇ.
ಕರ್ಣೆ ಅದ ರೀ.
ಖಾಲಿನೇ ರೀ ಮಕ್ಳಿಗೆ. ಓಕೆ, ನೋಡಿದ್ರಲ್ಲ, ಈ ಬ್ಲಾಗ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಏನು ಹೇಳ್ತಾರೆ ಡಾಕ್ಟರ್ ಅಂತೇಳಿ ನಿಮ್ಮ ಜೊತೆ ಅಪ್ಡೇಟ್ ಕೊಡ್ತೀನಂತ. ಇದೇ ಥರ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.